ಸರ್, ಈಗ ಕುಶಾಲಪ್ಪ ಅವರು 31 ಮೇ 2023ಕ್ಕೆ ನಿವೃತ್ತಿ ಆಗ್ತಾರೆ ಸರ್, ಡೀನು ಹುದ್ದೆಯಿಂದ. ನೀವು 1-6-2023ಕ್ಕೆ ಈ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆಗೆ ಡೀನಾಗಿ ಅಧಿಕಾರ ವಹಿಸ್ಕೊಳ್ತೀರಿ. ಡೀನ್ ಪೋಸ್ಟ್ ಅನ್ನೋದು ಹಾಟ್ ಸೀಟ್ ಇದ್ದಂಗೆ. ಇಲ್ಲಿ ಡಿಪಾರ್ಟ್ಮೆಂಟ್ಸ್ಗಳಿದೆ, ಅಕಾಡೆಮಿಕ್ ಸೆಕ್ಷನ್ ಇದೆ, ಅಡ್ಮಿನಿಸ್ಟ್ರೇಟಿವ್ ವಿಂಗ್ ಇದೆ, ಅಕೌಂಟ್ ಸೆಕ್ಷನ್ ಇದೆ, ಲೈಬ್ರರಿ ಇದೆ, ಆಮೇಲೆ ಹಾಸ್ಟೆಲ್ಸ್ಗಳಿದೆ. ಇದೆಲ್ಲ ನೀವು ಹೇಗೆ ನಿಭಾಯಿಸ್ತಿದ್ದೀರಾ? ಏನು ಸವಾಲುಗಳಿದೆ ಸರ್?
ಇದು ಅಂದರೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಬಟ್ ನನಗೆ ಎಲ್ಲರೂ ಏನೋ ನಮ್ಮ ಈಗ ಆಲ್ರೆಡಿ ಕಂಟೆಂಪ್ರರೀಸು ಡೀನ್ಗಳಾದವರು ಮತ್ತು ಕೆಲವರು ನನ್ನ ಸಹೋದ್ಯೋಗಿಗಳೆಲ್ಲ ಹೇಳ್ತಾ ಇದ್ರು, ಡೀನ್ ಅಂತಕ್ಕಂಥದ್ದು ಹಾಟ್ ಪೋಸ್ಟು, it's very ಇದು ಆಯಿತಾ, ಇದರಲ್ಲಿ ನಿಮಗೆ ಸಾಕಷ್ಟು ಅಡೆತಡೆಗಳು ಬರ್ತವು, ಜನ ಕೆಲಸ ಮಾಡಕ್ ಬಿಡಲ್ಲ, ಆಯ್ತಾ, ವೈರಿಗಳನ್ನ ಎದುರಿಗೆ ಹಾಕಬೇಕಾಗತ್ತೆ, ವೈರಿಗಳು ಹುಟ್ಕೋತಾರೆ, ಹಾಗೆ ಹೀಗೆ ಅಂತೆಲ್ಲ ಅಂದ್ರೆ ಕೇಳ್ಪಡ್ತಿದ್ದೆ. ಬಟ್ ನಿಜವಾಗ್ಲೂ ಮಣಿಕಂಠ ಅವ್ರು ನಾನು ಹೇಳ್ತಾ ಇದ್ದೀನಿ, 23ರಲ್ಲಿ ಏನು ಜೂನ್ 1ರಿಂದ ನಾನು ಹುದ್ದೆಯನ್ನು ತಗೊಂಡ ನಂತರ ಡಾಕ್ಟರ್ ಕುಶಾಲಪ್ಪ ಅವರ ನಂತರ ಬ್ಯಾಟನ್ ನಾನು ತಗೊಂಡೆ. ಆವಾಗ ತಗೊಂಡು ಈಗ 2 ವರ್ಷ ಹೇಗಾಗಿದೆ, ಹೇಗೆ ಹೋಗಿದೆಯೋ ಅಂತ ಅನ್ನೋದೇ ಗೊತ್ತಿಲ್ಲ.
Okay sir.
ನಿಜವಾಗ್ಲೂ. ಯಾಕೆ ಅಂದರೆ ನನ್ನ ಈ ಒಂದು 2 ವರ್ಷದಲ್ಲಿ ಮೊದಲೆಲ್ಲ ಹೇಳ್ತಾ ಇದ್ರು, ಡೀನು ಆ ಥರ ಟೆನ್ಷನ್ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಇರಲ್ಲ, ಹಾಗೆ ಹೀಗೆ ಅಂತ. ನಾನು ಯಾವ ನೆಮ್ಮದಿನೂ ಕಳ್ಕೊಂಡಿಲ್ಲ, ನನಗೆ ಈ 2 ವರ್ಷದಲ್ಲಿ ಯಾವ ಟೆನ್ಷನನ್ನು ಇದನ್ನು ಮಾಡಿಲ್ಲ, ಯಾವ ಕೆಲವೊಂದು 1 or 2 incidents ಬಿಟ್ಟರೆ ಯಾವ ಟೆಂಪರು ಲೂಸ್ ಮಾಡ್ಕೊಂಡಿಲ್ಲ, ಏನಿಲ್ಲ. ನನಗೆ ಇದು ಹೀಗಾಗಲಿಕ್ಕೆ ಅಥವಾ ಈ ಥರ ನಡ್ಸ್ಕೊಂಡು ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಅನ್ನೋದು ನಾನು ನನ್ನಷ್ಟಕ್ಕೆ ನಾನೇ ವಿಚಾರ ಮಾಡ್ಕೊಂಡಾಗ, ಮೊದಲನೇದಾಗಿ ನನಗೆ ಸ್ವಲ್ಪ ಇಲ್ಲೇ ಇದೇ ಕಾಲೇಜ್ನಲ್ಲೇ ಇದ್ದು ಇಷ್ಟು ವರ್ಷ ಪ್ರೊಫೆಸರ್ ಆಗಿ ಎಲ್ಲ ಹುದ್ದೆಗಳನ್ನ ನೋಡ್ಕೊಂಡು ಬಂದು ನನಗಿಲ್ಲಿ ಹೇಗಿದೆ ವ್ಯವಸ್ಥೆ, ಯಾರು ಹೇಗಿದ್ದಾರೆ, ಹ್ಯೂಮನ್ ರಿಸೋರ್ಸ್ ಅಂದರೆ ಜನ ಹೇಗಿದ್ದಾರೆ, ಏನು ಅಂತಕ್ಕಂಥದ್ದು ಇದು ಕಾಲೇಜಿನ ಪೂರ್ಣ ಇತಿಹಾಸನೇ ನನಗೆ ಗೊತ್ತು.
Okay sir.
ಆಯ್ತಾ. ಮತ್ತು ಅದಲ್ದೇ ನಾನು ಮೊದಲಿಂದನೂ ಕೂಡ ಈಗ ಎಷ್ಟು ಡೀನ್ಗಳು ಇಲ್ಲಿ ಬಂದು ಹೋದ್ರು, ನಾನು ನಿಮ್ಮ ಒಂದು ಮೊದಲನೇ ಸಂದರ್ಶನದಲ್ಲಿ ಹೇಳಿದ್ದೆ, ಆ ಡಾಕ್ಟರ್ ಉತ್ತಯ್ಯ ಅವರ ನಂತರ ಡಾಕ್ಟರ್ ಸ್ವಾಮಿರಾವ್ ಬಂದರು, doctor CSP Patil, doctor N A Prakash, doctor Kushalappa. So ಇವರೆಲ್ಲರ ಜೊತೆನೂ ನನಗೆ ಅಂದರೆ ಒಡನಾಟ ಚೆನ್ನಾಗಿತ್ತು. ಮತ್ತು ಪ್ರತಿಯೊಂದು ಈಗ ಅವರೇನೋ ಕೆಲವೊಂದು ಸರಿ ಯಾವುದೋ ಒಂದು ಮೀಟಿಂಗ್ಗಳಿಗೆ ಅಥವಾ ಕೆಲವೊಂದು ಕಮಿಟೀಸ್ಗಳಿಗೆ ನನಗೆ ಬಹಳಷ್ಟು ಜವಾಬ್ದಾರಿಯನ್ನು ಕೊಡ್ತಾ ಇದ್ರು. ಉದಾಹರಣೆಗೆ ಡಾಕ್ಟರ್ CSP Patil ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ಮೀಟಿಂಗ್ ಹೋಗ್ಬೇಕಂದಾಗ ಆ್ಯಕ್ಚುಲಿ ನನ್ನನ್ನು ಜೊತೆ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಕರ್ಕೊಂಡು ಹೋಗಿ ಅಲ್ಲಿ ಯಾವ ಥರ ಏನೇನಾಗುತ್ತೆ ಡೆಲಿಬ್ರೇಷನ್ಸು ಏನಂತ ನಾನು ಭಾಳ ಹತ್ತಿರದಿಂದ ನೋಡಿದ್ದೆ ಆ್ಯಕ್ಚುಲಿ. ಹಾಗಾಗಿ ಅವ್ರು ಯಾವ ರೀತಿ ಕಾರ್ಯವೈಖರಿ ಹೇಗೆ ಮಾಡ್ತಾರೆ, ಎಲ್ಲವನ್ನು ಹೆಂಗೆ ನಿಭಾಯಿಸ್ತಾರೆ ಅಂತಕ್ಕಂಥದ್ದು ಅದನ್ನ ಸ್ವಲ್ಪ ತಿಳ್ಕೊಂಡಿದ್ದೆ. ಯಾಕಂದ್ರೆ ಹಾಗೇನೆ ನಮ್ಮ ಡಾಕ್ಟರ್ ಕುಶಾಲಪ್ಪ ಅವ್ರ ಜೊತೆಗೂ ನನಗೆ ಬಹಳ ಒಡನಾಟ ಇತ್ತು. ಸೊ ಹಾಗಾಗಿ ಅವರಿಂದನೂ ಕೂಡ ನಾನು ಕೆಲವೊಂದು ಅಡ್ಮಿನಿಸ್ಟ್ರೇಟಿವ್ ಇದನ್ನ ತಿಳ್ಕೊಂಡೆ. ಇದರಲ್ಲಿ ಮುಖ್ಯವಾಗಿ ಏನು ಅಂತಂದ್ರೆ, ನೀವು ಯಾವಾಗ್ಲೂ ನಿಮ್ಮ ಆ ಟೆಂಪರ್ನ ಲೂಸ್ ಮಾಡ್ಕೋಬಾರ್ದು. ಮತ್ತೆ ಎಲ್ಲರನ್ನೂ ಸಮಾನ ದೃಷ್ಟಿಯಲ್ಲಿ ನಾವು ನೋಡ್ಬೇಕು. ಪ್ರತಿಯೊಂದನೂ ಪ್ರತಿಯೊಬ್ಬರನ್ನೂ ಕೂಡ ಸಮಾನ ದೃಷ್ಟಿಯಿಂದ ನೋಡ್ಬೇಕು, ಸಮಾನವಾದಂಥ ಅವಕಾಶವನ್ನು ಕೊಡಬೇಕು. ಮತ್ತೆ ಈಗ ನಾವು ಒಂದು ಸಂಸ್ಥೆ, ಈಗ ನನಗೆ ಇನ್ನು 4 ವರ್ಷನೂ 4.5 ವರ್ಷನೂ ಇದೆ, ನಾನೇನಿಲ್ಲಿ ಸ್ಥಿರವಾಗಿ ನಾನು ಉಳಿಯಲ್ಲ. ಇದೊಂಥರ ಫ್ಯಾಮಿಲಿ ಇದ್ದಂಗೆ. ಆ ಫ್ಯಾಮಿಲಿಯಲ್ಲಿ ನಾನು ಒಬ್ಬ ಮನೆಯ ಒಬ್ಬ ಹಿರಿಯ. ಸೊ ಆ ಮನೆಯ ಹಿರಿಯ ಆದಾಗ ಎಲ್ಲರೂ ಇರ್ತಾರೆ ಅಲ್ಲಿ, ಎಲ್ಲ ವಯಸ್ಕಿನವರು ಇರ್ತಾರೆ, ಎಲ್ಲಾ ಮನಸ್ಥಿತಿಯವರು ಇರ್ತಾರೆ. ಸೊ ಅದನ್ನ ನೀವು ಅರ್ಥ ಮಾಡ್ಕೋಬೇಕು ಫಸ್ಟ್. ಅದನ್ನ ಅರ್ಥ ಮಾಡ್ಕೊಂಡು ಕೆಲವು ತಪ್ಪುಗಳು ಸಹಜ ಆಗ್ತಾವು. ಈಗ ನನ್ನಿಂದನೂ ತಪ್ಪಾಗುತ್ತೆ, ನನ್ನಿಂದನೂ ಕೆಲವೊಂದು ರಾಂಗ್ ಡಿಸಿಷನ್ ಆಗಿರ್ಬೋದು. ಬಟ್ ಅದನ್ನ ನಾವು ಕರೆಕ್ಷನ್ಸ್ ಮಾಡ್ಕೋಬೇಕು. ಈಗ ತಪ್ಪಾಗಿದ್ದನ್ನ ನೋಡ್ರಿ, ನೀವು ಹೀಗಲ್ಲ ಹೀಗ್ ಮಾಡ್ಬೋದಾಗಿತ್ತು, ಹೀಗ್ ಮಾಡಿ ಅಂತಕ್ಕಂಥ ಒಂದು ಒಳ್ಳೆ ಮನಸ್ಸಿಂದ ಹೇಳಿದ್ರೆ ನಿಜವಾಗ್ಲೂ ಅದನ್ನ ಯಾರು ಏನು ಇದನ್ನ ತಿಳ್ಕೊಳ್ಳಲ್ಲ. ಮತ್ತೆ ಇನ್ನೊಂದು, ಈಗ ಒಬ್ಬ ನಾಯಕನಾಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿಯನ್ನ ನಾವು ಬೆಳೆಸ್ಕೋಬೇಕು. ಅಂದಾಗ ಮಾತ್ರ ಸಂಸ್ಥೆಯಲ್ಲಿ ಯಾವುದೇ ಒಂದು ವೈಮನಸ್ಸಿರಲ್ಲ ಅಥವಾ ಯಾವುದೇ ಇದಿರಲ್ಲ. ಈಗ ನೋಡಿ, ನಾನೀಗ ಡೀನ್ ಆದ ನಂತರ ಹಲವಾರು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಿದ್ದೀವಿ ನಾವು ಇಲ್ಲಿ. ಮೊದಲನೇದಾಗಿ ನಾನು ಡೀನ್ ಆಗಿ ತಗೊಂಡ ತಕ್ಷಣ ನನಗೆ ಒಂದು ಚಾಲೆಂಜಿಂಗ್ ಟಾಸ್ಕ್ ಬಂದಿದ್ದು ಏನು, ಅಂತರ್ ಮಹಾವಿದ್ಯಾಲಯಗಳ ಇಂಟರ್ ಕಾಲೇಜಿಯೇಟ್ ಫೆಸ್ಟಿವಲ್, ಯುವಜನೋತ್ಸವ, ಯುವ ಜಯಂಕಾರ ಅಂತಂದು. ಆ ಯುವ ಜಯಂಕಾರ ನಾನೇನು ಆರ್ಗನೈಸ್ ಮಾಡಿದ್ವಿ, ಅದಕ್ಕೆ ನನ್ನ ಒಬ್ಬಂದನೇ ಇದು ಅಲ್ಲ, ಅದಕ್ಕೆ ಕೊಡುಗೆ ನನ್ನ ಒಬ್ಬಂದೇ ಇರಲ್ಲ, ಎಲ್ಲರನ್ನೂ ನನ್ನ ಸಹೋದ್ಯೋಗಿಗಳು ಎಲ್ಲರೂ ಕೂಡ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಕಾಂಟ್ರಿಬ್ಯೂಷನ್
ಹಾಗಾಗಿ it was a very grand success. ಮತ್ತೆ ನಾವು ಏನು ಆ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ, ಆ ಸ್ಟೇಜಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಇರ್ಲಿಕ್ಕೆ ವ್ಯವಸ್ಥೆ, ಅದನ್ನ ಯೂನಿವರ್ಸಿಟಿಯೆಲ್ಲ ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಹೊಗಳ ಹಾಡಿದ್ದಾರೆ. ಸೊ ಅಂದ್ರೆ ಈಗ ನಾನು ಉದಾಹರಣೆಗೆ ಈಗ ಮೋದಿ ನಮ್ಮ ದೇಶದ ನಾಯಕರು ಅಂತಂದ್ರೆ, ಈಗ ಮೋದಿಯವರು ಒಬ್ಬರಿಂದನೇ ಮಾಡ್ಲಿಕ್ಕೆ ಸಾಧ್ಯ ಅಲ್ಲ.
ಹೌದು ಸರ್.
ಮೋದಿಯ ಸುತ್ತ ಏನು ಇರ್ತಾರೆ ಜನ ಅಥವಾ ಅವರು ಎಲ್ಲ ಬಳಗ ಏನಿರ್ತದೆ, ಅವರ ವಿಚಾರಗಳು ಮತ್ತೆ ಅವರ ಒಂದು ಸಹಕಾರದಿಂದಲೇ ಮೋದಿಯವರಿಗೆ ಈ ಒಂದು ಮಟ್ಟಕ್ಕೆ ರಾಷ್ಟ್ರವನ್ನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ.
ಬಳಗ.
ಸೊ ಹಾಗಾಗಿ ನಾವು ಕಲೆಕ್ಟಿವಿಸಮ್ ಅಂತಕ್ಕಂಥದ್ದು is very very important. ಅದು ಆ ಒಂದು ಇದನ್ನ ಇಟ್ಕೊಂಡು ಯಾವುದೇ ಇದಕ್ಕೆ ಬಯಾಸ್ ಮಾಡದೇನೆ, ಯಾರಿಗೂ ಬಯಾಸ್ ಮಾಡದೆ, ಆಯ್ತಾ, ತಪ್ಪು ಕೆಲವು ಮಾಡಿರ್ತಾರೆ, ಕೆಲವೊಂದು ಆಗಿರ್ತವು, ಅಂತ ತಪ್ಪುಗಳನ್ನ ತಿಳಿ ಹೇಳಿ ತಿದ್ಕೊಳ್ಳಿಕ್ಕೆ ಅವಕಾಶವನ್ನ ನಾನು ಹಾಗೆ ಕೊಟ್ಕೊಂಡು ಮಾಡಿಕೊಂಡು ಎಲ್ಲರಿಗೂ ಸಮಾನ ಅವಕಾಶನ ಕೊಟ್ಕೊಂಡು ಬಂದಿದ್ದೀನಿ. ಹಾಗಾಗಿ ನನಗೆ ಇಲ್ಲಿವರೆಗೂ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ. ನಾನು ಈ ಒಂದು ಡೀನ್ ಹುದ್ದೆಯನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. I am enjoying the dean position. So ಹಾಗಾಗಿ ನನಗೇನು ತೊಂದರೆ ಅನ್ನಿಸ್ತಾ, ಅಂದರೆ ಅಷ್ಟು ಹಾಟ್ ಸೀಟು ಅಷ್ಟು ಡಿಫಿಕಲ್ಟ್ ಅಂತ ಅನಿಸ್ತಾ ಇಲ್ಲ ನನಗೆ.
ಸರ್, ಒಂದು ಸಣ್ಣ ಆಟ ಆಡೋಣ. ನೀವು ಜಾಸ್ತಿ ಹೇಳ್ಬಾರ್ದು, ಒಂದೊಂದೇ ವರ್ಡಲ್ಲಿ ಹೇಳ್ಬೇಕು ಸರ್.
ಓಕೆ.
ನಾನು ಕೇಳ್ತೀನಿ. ಡಾಕ್ಟರ್ ಹೆಗ್ಡೆ ಅವ್ರ ಬಗ್ಗೆ.
ಇಲ್ಲ, ಡಾಕ್ಟರ್ ಹೆಗ್ಡೆ ಅವರು ಏನು is a committed teacher.
Okay. ಎರಡನೇದು ಡಾಕ್ಟರ್ BS Shivakumar.
BS Shivakumar ಒಳ್ಳೆಯ ವ್ಯಕ್ತಿ.
ಭಾಗೀರಥಿ.
ಭಾಗೀರಥಿ ಕೂಡ ಅವರು ಏನು ಒಳ್ಳೆಯ ವ್ಯಕ್ತಿನೇ.
ಜಡೇಗೌಡರು.
ಡಾಕ್ಟರ್ ಜಡೇಗೌಡರು ನೋಡಿ, ಅವ್ರ ಬಗ್ಗೆ ಹೇಳೋದಾದರೆ ಒಂದು ಏನು ಟ್ರೈಬಲ್ ಕಮ್ಯುನಿಟಿಯಿಂದ ಬಂದು ಈ ಮಟ್ಟಕ್ಕೆ ಅವರು ಬಂದಿದ್ದಾರೆ ಅಂದರೆ ಅದೊಂದು ನಿಜವಾಗ್ಲೂ ಒಳ್ಳೆಯ ವಿಷಯ. ಡಾಕ್ಟರ್ ಜಡೇಗೌಡರು ಏನು ಅಂತಂದರೆ ಎಲ್ಲನೂ ಮಾಡ್ಬೇಕಂತಕ್ಕಂಥ ಹುಮ್ಮಸ್ಸು. ಸೊ ಅಂಥದ್ರಲ್ಲಿ ಸ್ವಲ್ಪ ಅವರು ಇದಾಗ್ತಾರೆ. ಮತ್ತು ಅವ್ರ ಮನಸ್ಸಲ್ಲಿ ಕಲ್ಮಶ, ಕೆಟ್ಟದ್ದು ಯಾರಿಗೆ ಇದನ್ನ ಮಾಡಬೇಕು, ಯಾರು ಎಷ್ಟು ಆಗುತ್ತೋ ಅಷ್ಟು ಸಹಾಯವನ್ನು ಮಾಡಲಿಕ್ಕೆ ನೋಡ್ತಕ್ಕಂಥ.
ಡಾಕ್ಟರ್ ಕೆಂಚಾರೆಡ್ಡಿ.
ಡಾಕ್ಟರ್ ಕೆಂಚಾರೆಡ್ಡಿ ಅವರು slow and steady wins the race ಅನ್ನೋ ಥರದಲ್ಲಿ.
Okay sir. Next Satish BN.
Satish BN ನನ್ನದೇ ವಿದ್ಯಾರ್ಥಿ, ಈಗ ನನ್ನ ಸಹೋದ್ಯೋಗಿಯಾಗಿದ್ದಾರೆ. ಅವರು ಕೂಡ ಅಂದರೆ ಕಾಲೇಜಿಗೆ ನಾನು ಮಾಡಬೇಕು, ಕಾಲೇಜಿಗೋಸ್ಕರ ಕೆಲಸ ಮಾಡಬೇಕು ಅಂತಕ್ಕಂಥ ವ್ಯಕ್ತಿ.
ನೆಕ್ಸ್ಟ್ ಹರೀಶ್.
ನಮ್ಮ ಡಾಕ್ಟರ್ ಹರೀಶ್ ಅವರು is very ಏನೋ ಕ್ಯಾಲ್ಕುಲೇಟೆಡ್. ಅವ್ರಿಗೆ ಹೀಗೆ ಅಂದರೆ ಹೀಗೇನೆ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಹೊಂದಿದವರು. ಮತ್ತು ಅವರು ಕೂಡ ಒಳ್ಳೆ ಕೆಲಸಗಾರರು.
BG Nayak.
ಹಾಂ, ಡಾಕ್ಟರ್ BG Nayak ಅವರು ಕೂಡ ಅವ್ರಿಗೆ ಒಂದು ಏನಾದ್ರು ಒಂದು ಕೆಲಸ ಅವ್ರು ಹಿಡಿದ್ಬಿಟ್ರೆ ಅದು ಮುಗಿಯೋವರೆಗೂ ಅವ್ರಿಗೆ ಸಮಾಧಾನ ಇರಲ್ಲ.
Okay. Doctor Lakshmi.
Doctor Lakshmi Balaganur Math ಅವರು, ಅವರು ಕೂಡ ಅಂದರೆ ಪಾಠ ಮತ್ತು ಸಂಶೋಧನೆಯಲ್ಲಿ ಭಾಳ ಆಸಕ್ತಿಯನ್ನು ತೋರಿಸಿ ಸಾಕಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಿಂಗರಾಜ್ ದಳವಾಯಿ.
ಡಾಕ್ಟರ್ ನಿಂಗರಾಜ್ ದಳವಾಯಿ ಒಬ್ಬ ಯಂಗ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಈಗೇನು ಹೊಸದಾಗಿ ಬಂದಿದ್ದಾರಲ್ಲ ಅವರಲ್ಲಿ ಇರ್ತಕ್ಕಂಥವರಾಗಿ, ಅವರಲ್ಲಿ ಕೆಲವೊಂದಿಷ್ಟು ಅಂದರೆ ಇನೋವೇಟಿವ್ ಮತ್ತೆ ಸ್ವಲ್ಪ ಟೆಕ್ ಸೇವಿ ಅಸಿಸ್ಟೆಂಟ್ ಪ್ರೊಫೆಸರ್.
ನಮ್ಮ ಲೈಬ್ರರಿಯನ್ನು ಸುಬ್ರಹ್ಮಣ್ಯ ಸರ್.
ಸುಬ್ರಹ್ಮಣ್ಯ ಅವರು ಬಹಳಷ್ಟು ವರ್ಷಗಳಿಂದ ಇಲ್ಲಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಕೊಟ್ಟು ಹೇಳಿದಂಥ ಕೆಲಸವನ್ನ ಏನೋ ಮಾಡ್ತಾರೆ.
ನಮ್ಮ extension Ganesh Prasad sir.
Doctor Ganesh Prasad ಅವರು ಕೂಡ ಸ್ವಲ್ಪ ನಿಧಾನಗತಿ, ಬಟ್ ಕೆಲಸವನ್ನ ಮಾಡ್ತಾರೆ.
ಓಕೆ, ಇನ್ನು ಕೇಳ್ತಾ ಹೋಗಲ್ಲ ಟೀಚಿಂಗ್ ಕಡೆ, ಇನ್ನೊಂದಷ್ಟು ಜನ ಇದ್ದಾರೆ, ನೆನಪಾಗಿದ್ದು ಮಾತ್ರ ಕೇಳ್ತಿದ್ದೀನಿ ಸರ್. ಇನ್ನು ನಾನ್ ಟೀಚಿಂಗ್ ಬಂದರೆ ಹೇಮಂತ್ ಕುಮಾರ್.
ನಮ್ಮ ಹೇಮಂತ್ ಕುಮಾರ್ ಅವರು ಇಲ್ಲ, ಅವರಿಗೆ ಸಾಕಷ್ಟು ಕೆಲಸದ ಇದು ಇದೆ, ಜವಾಬ್ದಾರಿ ಇದೆ, ಕೆಲಸವನ್ನ ಏನು ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ.
ಜವಾಬ್ದಾರಿ ಇದೆ.
ಒಂದು ಸ್ವಲ್ಪ ಆ ಟೈಮ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥದ್ದು ಅವರು ಇದನ್ನ ಮಾಡಬೇಕು.
ಓಕೆ. ಮಣಿಕಂಠ,
ನೀವು ಕೂಡ ನನ್ನ ಆ್ಯಕ್ಚುಲಿ ಸಹೋದ್ಯೋಗಿಯಾಗಿ ನನಗೆ ಒಂದು ಖುಷಿ ಅನ್ಸೋದೇನೆಂದರೆ, ನೀವು ನಿಮ್ಮ ಜೀವನದ ಒಂದು ಇದನ್ನ ಹೇಳ್ಕೊಂಡಿದ್ದೀರಿ. ಸೊ ಹೇಳ್ಕೊಂಡದ್ದು ಈ ಮಟ್ಟಕ್ಕೆ ಬಂದು ಕೊಟ್ಟಂತ ಕೆಲಸವನ್ನ ಶಿಸ್ತುಬದ್ಧವಾಗಿ ಮಾಡ್ತೀರಾ.
ಓಕೆ ಸರ್. ಇನ್ನು ಚಿಕ್ಕಣ್ಣ.
ಚಿಕ್ಕಣ್ಣ ಅವರು ಕೂಡ ಮೊದಲು ಫಾರ್ಮಲ್ ಇದ್ರು, ಆಮೇಲೆ ಕಾಲೇಜಿಗೆ ಬಂದರು. ಸೊ ಅವ್ರು ಬಂದಾಗಿಂದ ಇಲ್ಲಿ ನಮ್ಮ ಈಗೇನು ನರ್ಸರಿ ಅಥವಾ ಲ್ಯಾಂಡ್ಸ್ಕೇಪಿಂಗು ಕಾಲೇಜ್ ಸುತ್ತಮುತ್ತ ಅದನ್ನ ಚೆನ್ನಾಗಿ ನೋಡ್ಕೋತಾರೆ, ನಿರ್ವಹಣೆ ಮಾಡ್ತಾ ಇದ್ದಾರೆ.
ನಿರ್ವಹಣೆ ಮಾಡ್ತಾರೆ, ಸುಧಿ ಕುಮಾರ್.
ಸುಧಿ ಕುಮಾರ್
ನಿಮ್ ಜೊತೆಗೆ ಇರ್ತಾರೆ.
ಅವನು ಒಂಥರ ಯಾರ ತಂಟೆಗೂ ಹೋಗಲ್ಲ, ತನ್ನ ಕೆಲಸ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಅಂತ ಒಬ್ಬ ನಮ್ಮ ಇವನ್ನ ಸಹೋದ್ಯೋಗಿ ನಾನು ಅಂದ್ರೆ ಚಾಲಕರ ಇದರಲ್ಲಿ ನಾನು ನೋಡಿಲ್ಲ. ಒಳ್ಳೆ ಒಳ್ಳೆ ಹೃದಯ ವ್ಯಕ್ತಿ.
ಸರ್, ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ನೀವು ಹೆಚ್ಚು ಕಮ್ಮಿ 27 ವರ್ಷ ಈ ಕಾಲೇಜಲ್ಲಿ ಇದ್ದೀರಿ, ಪೊನ್ನಂಪೇಟೆಯಲ್ಲಿ. ಹಿಂದೆ ನೀವು ಬಂದ ಸ್ಟಾರ್ಟಿಂಗ್ ಟೈಮಿಗೂ ಈಗ ನೀವು ಡೀನ್ ಆಗಿರೋ ಟೈಮಿಗೂ ಏನು ವ್ಯತ್ಯಾಸಗಳು, ಏನು ಬದಲಾವಣೆಗಳು, ಏನು ಅಭಿವೃದ್ಧಿ ಆಗಿದೆ ಅಂತ?
ಬದಲಾವಣೆ ಹಲವಾರು ಡೈಮೆನ್ಷನ್ಸ್ ಅಲ್ಲಿ ಬದಲಾವಣೆ ಆಗಿದೆ. ಒಂದು, ಮೊದಲು ಈಗ ನಾನು ಕಾಲೇಜಿಗೆ ಬಂದಾಗ ಇದು ಒಂದು ಬಿಲ್ಡಿಂಗು ಮತ್ತೆ ಈ ಹಳೆಯ ಬಾಯ್ಸ್ ಹಾಸ್ಟೆಲ್ ಏನಿದೆ ಅದಷ್ಟೇ ಇತ್ತು. ಲೈಬ್ರರಿನೂ ಇರಲಿಲ್ಲ, PG building ಇರಲಿಲ್ಲ. ಆಗ ಮತ್ತು ಈಗ ನೋಡಿದ್ರೆ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿದೆ. ಹೊಸ ವಿದ್ಯಾರ್ಥಿಗಳ ಬ್ಲಾಕ್ ಬಂದಿದೆ, ಗರ್ಲ್ಸ್ ಹಾಸ್ಟೆಲ್ ಹೊಸ ಬ್ಲಾಕ್ಸ್ ಬಂದಿದವು, ಮತ್ತೆ ಹಾಗೇನೆ PG hostel ಬಂದಿದೆ, ಮತ್ತೆ ನಾವು PG ಏನೋ ಸೆಂಟರ್ ಬಂದು ಸ್ಟಡಿ ಸೆಂಟರ್ ಇದೆ, ಅದರಲ್ಲಿನೇ under graduate class rooms, library. ಮೊದಲಿಗೆ ಆ್ಯಕ್ಚುಲಿ ಏನು ಲೈಬ್ರರಿಯನ್ನು ತಗೊಂಡ್ರೆ 1,000 ಎಷ್ಟು ಬುಕ್ಸ್ ಇದ್ವು, ಈಗ 11,000ನಷ್ಟು ಅಕ್ಸೆಷನ್ಸು, ಜರ್ನಲ್ಸು, ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರಲ್ಲಿ. ಮತ್ತು ಇದರಲ್ಲಿ ಈಗ ಹೊಸ ಆಡಿಟೋರಿಯಂ ಬರ್ತಾ ಇದೆ, ಮತ್ತೆ ಇಂಡೋರ್ ಹಾಲ್, ಈ ಥರದ ಇಂಡೋರ್ ಹಾಲ್ನ ಏನೋ ಒಂದು ನಮ್ಮ ಇದು ಇದೆ ಫೆಸಿಲಿಟಿ, ಇದು ಇಲ್ಲಿ ನಮ್ಮ ಜಿಲ್ಲೆಗೆ ಮೊದಲು ಇದು, ಕೊಡಗು ಜಿಲ್ಲೆಗೆ. ಅದಾದ ನಂತರ ಈ ನಮ್ಮ ಇರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಅಂತ ಆಗಿನ ಟೈಮಲ್ಲಿ ಇಂಥ ಒಂದು ಇಂಡೋರ್ ಫೆಸಿಲಿಟಿ ಬಂದಿದ್ದು ನಮ್ಮ ಪೊನ್ನಂಪೇಟೆಗೆ. ಸೊ ಅದು ಒಂದು ಕೂಡ ಒಂದು ಒಳ್ಳೆ ಡೆವಲಪ್ಮೆಂಟು. ಸೊ ಆ ರೀತಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಕಂಡಿದೆ. ಇನ್ನೊಂದು ಬದಲಾವಣೆ ಏನು ಅಂತಂದ್ರೆ, ಮೊದಲು ಏನೋ ನಂಬರ್ ಆಫ್ ಸೀಟ್ಸ್ ಅಡ್ಮಿಷನ್ಸ್ ಏನಿತ್ತು, 35 ಇತ್ತು. ಕಡಿಮೆ ವಿದ್ಯಾರ್ಥಿಗಳು ಇರ್ತಾ ಇದ್ರು. ಈಗೆಲ್ಲ ಒಟ್ಟಿಗೆ ಎಲ್ಲಾ ಬ್ಯಾಚಸ್ MSc ಅವರೆಲ್ಲ ಸೇರಿದ್ರೆ 100 ಮಕ್ಕಳು ಆಗ್ತಾ ಇರಲಿಲ್ಲ. ಈಗ ಅಡ್ಮಿಷನ್ ನಂಬರ್ಸ್ ಗೌರ್ಮೆಂಟ್ ಜಾಸ್ತಿ ಮಾಡಿರೋದ್ರಿಂದ ಅದು ನಂಬರ್ ಆಫ್ ಸೀಟ್ಸ್ ಜಾಸ್ತಿ ಆಗಿದೆ. ಮತ್ತೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಅಡ್ಮಿಷನ್ಸ್ ಜಾಸ್ತಿ ಆಗಿ ಸ್ಟೂಡೆಂಟ್ ಸ್ಟ್ರೆಂತ್ ಕೂಡ ಸುಮಾರು ಕ್ಯಾಂಪಸ್ಸಲ್ಲಿ 350 ವಿದ್ಯಾರ್ಥಿಗಳು ಕ್ಯಾಂಪಸ್ನಲ್ಲಿ ಇದ್ದಾರೆ. ಸೊ ಅದೇ ರೀತಿ ಇನ್ನೊಂದು ಮುಖ್ಯವಾದಂಥ ಇದು ಅಂದರೆ, ಆವಾಗ ಸ್ಟಾರ್ಟಿಂಗಲ್ಲಿ ಬಂದಾಗ ಏನು ಯೂನಿವರ್ಸಿಟಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಿಂದ ರಿಕ್ರೂಟ್ಮೆಂಟ್ ಆಯಿತು. ಆ ರಿಕ್ರೂಟ್ಮೆಂಟ್ ಆಗಿ ನಾವೆಲ್ಲ ಅದ್ರ ಆ ಅಡಿಯಲ್ಲೇ ಬಂದವರು. ಆವಾಗ ಸ್ಟಾಫ್ ಸ್ಟ್ರೆಂತ್ ಚೆನ್ನಾಗಿತ್ತು. ಬಟ್ ಕ್ರಮೇಣ ವರ್ಗಾವಣೆಗೊಂಡು ಸ್ಟಾಫ್ ಸ್ಟ್ರೆಂತ್ ಭಾಳ ಕಡಿಮೆ ಆಗಿತ್ತು. ಸುಮಾರು ನಾವೆಲ್ಲ ಕಾಂಟ್ರಾಕ್ಟ್ ಟೀಚರ್ಸ್ ಮೂಲಕನೇ ನಾವು ಇದನ್ನು ಮಾಡ್ತಾ ಇದ್ವಿ. ಈಗ ನಮ್ಮ ಈಗ ಕೆಳದಿ ಶಿವಪ್ಪನಾಯಕ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಡಾಕ್ಟರ್ ಜಗದೀಶ್ ಅವರು ಆದ ನಂತರ ಇಮ್ಮಿಡಿಯೇಟ್ಲಿ ಪೋಸ್ಟ್ಗಳನ್ನ ರಿಕ್ರೂಟ್ ಮಾಡಿ ನಮ್ಮಲ್ಲಿ ಫುಲ್ ಫ್ಲೆಜ್ಡ್ ಫ್ಯಾಕಲ್ಟಿ ಆಗಿದೆ. ಸೊ ಫ್ಯಾಕಲ್ಟಿ ಸ್ಟ್ರೆಂತ್ ಚೆನ್ನಾಗಿದೆ. ಮತ್ತೆ ಸಂಶೋಧನೆಯಲ್ಲಿ ಒಳ್ಳೊಳ್ಳೆ ಪ್ರಾಜೆಕ್ಟ್ಸು, ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ಸು, ನ್ಯಾಷನಲ್ ಕೊಲಾಬ್ರೇಷನ್ಸ್ ನಾವು ಇಟ್ಕೊಂಡಿದ್ದೀವಿ. ಹಾಗೆಯೇ ವಿಸ್ತರಣೆಯಲ್ಲಿ ಕೂಡ ಏನು ಸಾಕಷ್ಟು ಡೆವಲಪ್ಮೆಂಟ್ಸ್, ಗ್ರೋತ್ ಆಗಿದೆ. ಎಲ್ಲ ರಂಗಗಳಲ್ಲಿನೂ ನಮ್ಮ ಕಾಲೇಜ್ ಆ ಒಂದು ಗ್ರೋತ್ ಇರೋದ್ರಿಂದನೇ ICFRE ಮತ್ತು ICAR ನಮ್ಮ ಅಕ್ರಿಟೇಷನ್ ಏನು ಬಂದಿದೆ, ಒಳ್ಳೆ ಅಕ್ರಿಟೇಷನ್, ಇದೆಲ್ಲ ನೋಡೇನೆ ಅವರು ಅದಕ್ಕೆ ಅಕ್ರಿಟೇಷನ್ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಬೆಳವಣಿಗೆ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ನಾವೀಗ ಚೆನ್ನಾಗಿ ಇದು ಆಗಿದ್ದೀವಿ. ಇನ್ನೂ ಬೆಳಿಬೇಕು. ಹೊಸದಾದಂಥ ಅಕಾಡೆಮಿಕ್ ಬ್ಲಾಕ್ ಬರಬೇಕು, ಮತ್ತೆ ಕೆಲವು ಫೆಸಿಲಿಟೀಸ್ ಇನ್ನೂ ಆಗಬೇಕು. ಕ್ರಮೇಣ ಅದು ಆಗ್ತದೆ ಅಂತಕ್ಕಂಥದ್ದು ನನ್ನ ಆಶಾಭಾವನೆ.
ಅದು ನಿಮಗೆ ಮುಂದೆ ಇನ್ನೂ ಒಂದಷ್ಟು ಕ್ವಶನ್ಗಳು ಕೇಳ್ತೀನಿ ಸರ್. ಇದು ಕೊಡಗು ಒಂದಷ್ಟು ತಂಪು ವಾತಾವರಣ ಇರುವಂಥ ಒಂದು ಪ್ಲೇಸ್. ಈ ಪೊನ್ನಂಪೇಟೆಯಲ್ಲಿ ಈ ಅರಣ್ಯ ಮಹಾವಿದ್ಯಾಲಯ ಇದೆ. ಇದರ ವಿಶೇಷತೆ ಏನು ಅಂತ?
ಇದರ ವಿಶೇಷತೆ ಏನು ಅಂದರೆ, ಮೊಟ್ಟ ಮೊದಲನೇದಾಗಿ ನಾನು ಏನು ರಾಷ್ಟ್ರದಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಕಾಲೇಜಸ್, ಎಕ್ಸೆಪ್ಟ್ ಫ್ಯೂ ಕಾಲೇಜಸ್, ಎಲ್ಲ ಅರಣ್ಯ ಮಹಾವಿದ್ಯಾಲಯಗಳನ್ನ ನೋಡಿದ್ದೀನಿ. ಇದರ ವಿಶಿಷ್ಟತೆ ಏನು ಅಂದರೆ, ಈ ಒಂದು ಏನು ಪೊನ್ನಂಪೇಟ್ ಲೊಕೇಶನ್ ಇದೆಯಲ್ಲ, ಇದು ಅಮಿಡ್ಸ್ಟ್ the western Ghats, ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ನೀವು ನಮ್ಮ ಕಾಲೇಜಿನ ಸುತ್ತ ಒಂದು ಕೆಲವು ಕಿಲೋಮೀಟರ್ಗಳಲ್ಲಿ ಯಾವುದೇ ಕಡೆಗೆ ಹೋಗಿ ಅರಣ್ಯ ಸಿಗುತ್ತೆ ನಿಮಗೆ.
ಸ್ವಿಟ್ಜರ್ಲ್ಯಾಂಡ್ ಇದ್ದಂಗೆ.
ಹೌದು. ಮತ್ತೆ ಇನ್ನೊಂದು ಏನಂದ್ರೆ, ಇದರ ವಿಶೇಷತೆ, ಇದು ಏನ್ ನಾವು ಪಶ್ಚಿಮ ಘಟ್ಟದಲ್ಲಿ ಇದ್ದೇವೆ, ಇದು hotspot of biodiversity, one of the hotspot of globally recognised biodiversity. ಹಾಗಾಗಿ ಅದೊಂದು ವಿಶೇಷತೆ. ಇನ್ನೊಂದು, ಇಲ್ಲಿ coffee based agro forestry system ಏನು ಇದು ಇದೆ, ಅದೊಂದು. ಮತ್ತೆ ಇದೇ ಒಂದು ಜಿಲ್ಲೆ, ಇಲ್ಲಿ 3 ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಇದೆ, ಮತ್ತೆ ಒಂದು ನ್ಯಾಷನಲ್ ಪಾರ್ಕ್ ಇದೆ. ಬೇರೆ ಯಾವುದೇ ನೀವು ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ತಗೊಂಡ್ರೆ ಇಲ್ಲ. ಸೊ ಅದರಿಂದ ನಮಗೇನಾಗ್ತದೆ, ಇಲ್ಲಿ ಕಲಿಕೆಗೆ ಈ ಏನು ನಾವು ಅರಣ್ಯ ಇದೆ, ಈ ಅರಣ್ಯನೇ ನಾವು ಲ್ಯಾಬ್ರೋಟರಿ ಆಗಿ ಕಲಿಕೆಗೆ ನಾವು ಯೂಸ್ ಮಾಡ್ಕೋತಾ ಇದ್ದೀವಿ.
ಸರ್, ಈಗ ನೆಕ್ಸ್ಟ್ ಕ್ವಶನ್ ಏನಂತಂದ್ರೆ, ಈಗ ಅರಣ್ಯ ಮಹಾವಿದ್ಯಾಲಯದಲ್ಲಿ ಒಂದಷ್ಟು 25-27 ವರ್ಷದಿಂದ ನೀವು ಕೆಲಸ ಮಾಡ್ತಿದ್ರಿ. ಇಲ್ಲಿ ಏನು ಡಿಗ್ರಿ ಪ್ರೋಗ್ರಾಮ್ಗಳು ಹುಡುಗರಿಗೆ ಕಲಿಸ್ಕೊಡ್ತೀರಾ ಅಂತ?
ಇಲ್ಲಿ ನಮ್ಮಲ್ಲಿ ಸ್ನಾತಕ, ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಡಿಗ್ರಿಗಳನ್ನು ನಾವು ಆಫರ್ ಮಾಡ್ತಾ ಇದ್ದೀವಿ.
ಇಂಗ್ಲಿಷ್ನಲ್ಲಿ UG, PG ಮತ್ತೆ PhD.
PG, PhD. ಹೌದು, UG. ಅದನ್ನ ಈಗ BSc ಮೊದಲು ಫಾರೆಸ್ಟ್ರಿ ಅಂತಿತ್ತು ಅಷ್ಟೇ, BSc ಅರಣ್ಯಶಾಸ್ತ್ರ ಅಂತಿತ್ತು. ಸೊ ಈಗ ಅದನ್ನ ಫಿಫ್ತ್ ಡೀನ್ ಇದ್ರ ಪ್ರಕಾರ BSc Hons forestry. Okay, ಅದು 4 ವರ್ಷದ ಡಿಗ್ರಿ ಪ್ರೋಗ್ರಾಮು. ಅದಾದ ನಂತರ 2 ವರ್ಷದ ಡಿಗ್ರಿ ಪ್ರೋಗ್ರಾಮನ್ನ, ಅಂದ್ರೆ ಮಾಸ್ಟರ್ಸ್ ಪ್ರೋಗ್ರಾಮನ್ನ ಈ 4 ಡಿಪಾರ್ಟ್ಮೆಂಟ್ಗಳಲ್ಲಿ ನಾವು ಆಫರ್ ಮಾಡ್ತಾ ಇದ್ದೀವಿ. Forest products and utilisation, silviculture and agro forestry, forest biology and tree improvement, forest resource management, ಮತ್ತೆ PhD 2 ವಿಭಾಗಗಳಲ್ಲಿ ನಾವು ಡಾಕ್ಟರೇಟ್ ಪದವಿಯನ್ನ ಕೊಡ್ತಾ ಇದ್ದೀವಿ.
ನೆಕ್ಸ್ಟ್ ಸರ್, ಈ ವಿದ್ಯಾರ್ಥಿಗಳು ಈಗ ಕಲಿಕೆಗೆ ಬರ್ತಾರೆ, ಅವರಿಗೆ ಈ ಕ್ಯಾಂಪಸ್ಸಲ್ಲಿ ಏನು ಸೌಲಭ್ಯ ಇದೆ ಅಂತ?
ಈ ಕ್ಯಾಂಪಸ್ಸಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಲಿಕೆಗೆ ಬೇಕಾದ ಎಲ್ಲ ಸೌಲಭ್ಯಗಳಿದೆ. ನಮ್ಮಲ್ಲಿ ಏನು ಒಳ್ಳೆ ಲ್ಯಾಬ್ರೋಟರೀಸ್, ವೆಲ್ ಡೆವಲಪ್ಡ್ ಲ್ಯಾಬ್ರೋಟರೀಸ್ ಇದೆ. ಹಾಗೆಯೇ ಗ್ರಂಥಾಲಯ ಇದೆ, ಹಾಗೆಯೇ ಪ್ಲೇ ಗ್ರೌಂಡ್, ಸುಸಜ್ಜಿತವಂತ ಒಂದು ಪ್ಲೇ ಗ್ರೌಂಡ್ ಇದೆ. ಮತ್ತೆ ಉಳ್ಕೊಳ್ಳಿಕ್ಕೆ ಏನು ಒಳ್ಳೆಯ ಹಾಸ್ಟೆಲ್ಸ್ ಇದಾವು. ಇಲ್ಲಿ ಬರ್ತಕ್ಕಂಥ ಅಡ್ಮಿಷನ್ ತಗೊಂಡಂತ ಮಕ್ಕಳಿಗೆ ಯಾರೂ ಹೊರಗಡೆ ಉಳ್ಕೊಳ್ಳಲ್ಲ, ಎಲ್ಲರಿಗೂ ವಸತಿ ನಿಲಯದಲ್ಲಿ ನಾವು ಅವಕಾಶವನ್ನ ಮಾಡಿಕೊಡ್ತೀವಿ. ಸೊ ಹಂಗಾಗಿ ಬೇರೆ ಕ್ಯಾಂಪಸ್ ಅನ್ನ ಕಂಪೇರ್ ಮಾಡಿದ್ರೆ ಇಲ್ಲಿ ಎಲ್ಲ ಸೌಲಭ್ಯಗಳನ್ನು ನಾವು ಮಾಡಿದೀವಿ.
ಸರ್, ಈಗ ನೀವು ಡೀನ್ ಆಗಿದ್ದೀರಿ, ಈ ಮಹಾವಿದ್ಯಾಲಯಕ್ಕೆ ನಿಮ್ಮ ಮುಂದಿನ ಯೋಜನೆ ಏನು ಅಂತ ಸರ್?
ಈ ಮಹಾವಿದ್ಯಾಲಯಕ್ಕೆ ಮುಂದಿನ ಯೋಜನೆ ಏನಂತಂದ್ರೆ, ಈ ಒಂದು ಮಹಾವಿದ್ಯಾಲಯವನ್ನ centre of excellence in tropical forestry ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಕನಸಿದೆ. ಅಂದ್ರೆ ಇಂಟರ್ನ್ಯಾಷನಲಿ ಈಗ ಸಾಕಷ್ಟು ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಏಜೆನ್ಸೀಸ್ ಇವೆ, ಅವು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಹೇಳ್ತಾವೆ. ಇದು ಟ್ರಾಪಿಕಲ್ ಫಾರೆಸ್ಟ್ರಿಗೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಆಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಕನಸು. ಹಾಗೇನೆ ಇನ್ನೊಂದು ನನ್ನದು ಇದೇನಿದೆ ಅಂತಂದ್ರೆ, ಈಗ Tamil Nadu Agriculture University under Forest College and Research Institute Mettupalayam ಅವರು ಒಂದು ಯುನೀಕ್ ಒಂದು ಕನ್ಸಾರ್ಷಿಯಂ ಅನ್ನ ಇದನ್ನ ಮಾಡಿದ್ದಾರೆ. ಅದನ್ನ ಕೃಷಿ ಅರಣ್ಯ ಕನ್ಸಾರ್ಷಿಯ, ಅಗ್ರೋ ಫಾರೆಸ್ಟ್ರಿ ಕನ್ಸಾರ್ಷಿಯ. ಅಲ್ಲಿ ರೈತರ ಸಹಭಾಗಿತ್ವ, ಬ್ಯಾಂಕ್ಗಳ ಸಹಭಾಗಿತ್ವ, ವಿಜ್ಞಾನಿಗಳ ಸಹಭಾಗಿತ್ವ, ಇಂಡಸ್ಟ್ರೀಸ್ ಎಲ್ಲರನ್ನೂ ಒಂದು ಇದನ್ನ ಮಾಡ್ಕೊಂಡು ಒಂದು ಕನ್ಸಾರ್ಷಿಯ ಅಂತ ಮಾಡಿದ್ದಾರೆ. ಅದರಿಂದ ಏನಾಗ್ತದೆ ಅಂದ್ರೆ ನೀವು ಮಾಡತಕ್ಕಂತ ಸಂಶೋಧನೆ ರೈತರಿಗೆ ಹೋಗ್ತದೆ.
Yes sir.
ರೈತರು ಆ ಒಂದು ಇದನ್ನ ತಗೊಂಡು ಬೆಳೆದಂತ ಮರಗಿಡಗಳಿಗೆ ಏನ್ ಪ್ರಾಡಕ್ಟ್ ಅನ್ನ ಇದು ಮಾಡ್ತಾರೆ, ಅದನ್ನ ಬೈ ಮಾಡ್ಲಿಕ್ಕೆ ಇಂಡಸ್ಟ್ರೀಸ್ ಇರ್ತಾರೆ. ಅದನ್ನ ರೈತರು ಬೆಳಿಲಿಕ್ಕೆ ಹಣ ಸಹಾಯ ಮಾಡ್ಬೇಕಂದ್ರೆ ಬ್ಯಾಂಕ್ಗಳಿದೆ. ಇದೊಂದು ಯುನೀಕ್ ಅಂತ ಒಂದು ಕನ್ಸಾರ್ಷಿಯ. ಅದ್ರ ನಿಟ್ಟಿನಲ್ಲಿ ನಾವು ಏನು ಸ್ವಲ್ಪ ಇದನ್ನ ಕೆಲಸಗಳನ್ನ ಆರಂಭಿಸಿದೀವಿ. ಆ ಒಂದು ಅಗ್ರೋ ಫಾರೆಸ್ಟ್ರಿ ಕನ್ಸಾರ್ಷಿಯ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಯೋಜನೆ.
ಓಕೆ ಸರ್, ಈಗ ಜಾಗತಿಕ ತಾಪಮಾನ ಜಾಸ್ತಿ ಆಗಿದೆ ಸರ್.
ಹೌದು.
ನಿಮಗೂ ಗೊತ್ತಿದೆ. 22% ಅಷ್ಟು ಮಾತ್ರ ಅರಣ್ಯ ಇರುವಂಥದ್ದು. ಈಗ ನಮ್ಗೆ ಸೈಂಟಿಫಿಕ್ ಆಗಿ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಒಂದಷ್ಟು 22% ಅಷ್ಟು ಅರಣ್ಯ ಇದೆ. ಅದು ನಿಮಗೂ ಗೊತ್ತಿದೆ, ನೀವು ಒಂದು ಸ್ಪೀಚಲ್ಲಿ ಕೂಡ ಹೇಳಿದ್ರಿ.
ಹೌದು.
ಈಗ ಈ ಅರಣ್ಯ ಮಹಾವಿದ್ಯಾಲಯ ಪರಿಸರ ಸಂರಕ್ಷಣೆಯಲ್ಲಿ ಏನು ಪಾತ್ರ ವಹಿಸ್ತಿದೆ ಅಂತ?
ಅರಣ್ಯ ಮಹಾವಿದ್ಯಾಲಯ ಪರಿಸರ ಸಂರಕ್ಷಣೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಒಂದು ದೇವರ ಕಾಡುಗಳ ಸಂರಕ್ಷಣೆ ಆಗಲಿ, ಇನ್ನೊಂದು ಕಾಡುಗಳಲ್ಲಿರತಕ್ಕಂಥ ಜೀವ ವೈವಿಧ್ಯತೆ ಮತ್ತು ಅದ್ರ ಇದಾಗಲಿ, ಮತ್ತೆ ಮುಖ್ಯವಾಗಿ ನೀವೇನು ಹವಾಮಾನ ವೈಪರೀತ್ಯತೆ ಮತ್ತು ಅದರ ಬದಲಾವಣೆ ಬಗ್ಗೆ ಏನು ಕೇಳಿದ್ರಿ, ಅದಕ್ಕೆ ಸಾಕಷ್ಟು ನಾವು ಈ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡು ರಿಮೋಟ್ ಸೆನ್ಸಿಂಗ್ ಅಂಡ್ ಜಿಯೋ ಏನು GIS, geographical information system ಅಂತ ಹೇಳ್ತಾರೆ. ರಿಮೋಟ್ ಸೆನ್ಸಿಂಗ್ ಅಂಡ್ GIS ಅನ್ನು ಬಳಸ್ಕೊಂಡು ಅರಣ್ಯದಲ್ಲಿ ಇರ್ತಕ್ಕಂಥ ಬಯೋಮಾಸ್ ನಾವಂತ ಏನ್ ಹೇಳ್ತೀವಿ, ಆ ಗಿಡ ಮರಗಳ ಅವಕ್ಕರ ಬಯೋಮಾಸ್ ವಾಲ್ಯೂಮ್ ಅನ್ನ ಇದನ್ನ ಮಾಡಿ ಅವು ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಇದರಿಂದ ನಮ್ಮ ವಾತಾವರಣದಿಂದ ಹೀರ್ಕೋತವು, ಎಷ್ಟು ಸ್ಟಾಕ್ ಮಾಡಿದವು, ಅದು ಇಂಪಾರ್ಟೆಂಟ್. ಈಗ ಕ್ಲೈಮೇಟ್ ಚೇಂಜ್ ಏನ್ ಆಗ್ತಾ ಇದೆ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡಿನ ಇಂಗಾಲದ ಡೈಆಕ್ಸೈಡಿನ ಪ್ರಮಾಣ ಹೆಚ್ಚುತ್ತಾ ಇದೆ. ಅದು ಎಷ್ಟು ಹೆಚ್ಚಾಗಿದೆ ಅಂತಂದ್ರೆ ಈಗ ಪ್ರೀ ಇಂಡಸ್ಟ್ರಿಯಲೈಸೇಷನ್ ಅಂತ ನಾವೇನ್ ಹೇಳ್ತೀವಿ, ಪ್ರೀ ಇಂಡಸ್ಟ್ರಿಯಲೈಸೇಷನ್ ಇದ್ದಾಗ 320 ppm ಇತ್ತು. ಸುಮಾರು 20 ವರ್ಷದಲ್ಲಿ, 20-25 ವರ್ಷದಲ್ಲಿ 425 ppm ಹೋಗಿದೆ ನಮ್ಮ ವಾತಾವರಣದಲ್ಲಿ ಇಂಗಾಲ. ಆ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಮತ್ತು ಇನ್ನಿತರೆ ಅನಿಲಗಳ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಸೂರ್ಯನಿಂದ ಬಂದಂತ ಕಿರಣಗಳು ಭೂಮಿಯ ಮೇಲೆ ಬಿದ್ದು ಏನ್ ಪ್ರತಿಫಲನ ಆಗ್ತವೋ ಆ ಪ್ರತಿಫಲನ ಔಟ್ ಸ್ಪೇಸ್ ಅಲ್ಲಿ ಹೋಗ್ಬೇಕು, ಅದನ್ನ ಈ ಪದರ ಹಿಡಿದು ಇಟ್ಕೊಳ್ತಾ ಇದೆ. ಅದರಿಂದ ವಾತಾವರಣದ ತಾಪಮಾನ ಹೆಚ್ಚಾಗಿ ನೀವು ನೋಡ್ತಾ ಇರ್ಬೋದು ಈಗ ಮಳೆಗಾಲದ ಪ್ಯಾಟರ್ನ್ ಚೇಂಜ್ ಆಗ್ತಾ ಇದೆ. ತಿಂಗಳುಗಳಲ್ಲಿ ಈಗ ಏನೋ ಮೊದಲೆಲ್ಲ June May end, June first ಮಳೆ ಪ್ರಾರಂಭ ಆಗ್ಬಿಡ್ತಾ ಇತ್ತು. ಆದ್ರೆ ಈಗ ಜೂನ್ ಮಿಡ್ ವರ್ಗು ಹೋಗಿದೆ, ಕೆಲವೊಂದ್ಸರಿ ಜುಲೈಯಲ್ಲಿ ಆರಂಭವಾಗಿದೆ. ಇದೆಲ್ಲ ಈ ವೈಪರೀತ್ಯಗಳಿಂದ. ಸೊ ಅದಕ್ಕೆ ನಾವು ಏನು ಕೆಲವೊಂದು ಬೇಸಿಕ್ ಸ್ಟಡೀಸನ್ನ ಮತ್ತೆ ಇದನ್ನ ಮಾಡ್ತಾ ಇದ್ದೀವಿ. ಹಾಗೇನೆ ಏನು ಕಾಫಿ ತೋಟಗಳಲ್ಲಿ ನೇಟಿವ್ ಗಿಡ ಮರಗಳನ್ನ ಬೆಳೆಸಬೇಕು ಅಂತಕ್ಕಂಥದ್ದೊಂದು ಏನು ಪ್ರಮೋಷನಲ್ ಮೋಟಿವೇಶನಲ್ ಇದು ಪ್ಲಾಂಟರ್ಸ್ಗಳಿಗೆ ಕೊಡ್ತಕ್ಕಂಥದ್ದು, ಸೀಡ್ಲಿಂಗ್ಸ್, ನೇಟಿವ್ ಸೀಡ್ಲಿಂಗ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮ. ಈ ರೀತಿಯಾದಂಥ ಕೆಲವೊಂದು ಪರಿಸರಕ್ಕೆ ಪೂರಕವಾದಂಥ ಕೆಲಸಗಳನ್ನ ಅರಣ್ಯ ಮಹಾವಿದ್ಯಾಲಯದಲ್ಲಿ ನಡೀತಾ ಇದೆ.
ಸರ್, ಈಗ ನೀವು ಸ್ಫೂರ್ತಿದಾಯಕವಾಗಿ ಮಾತಾಡ್ಬೇಕು ಸರ್. ಈಗ ವಿದ್ಯಾರ್ಥಿಗಳು ಈಗ PUC ಮುಗಿದು ಈಗ ಬರ್ತಾರೆ. ಆ ವಿದ್ಯಾರ್ಥಿಗಳಿಗೆ ನಿಮ್ಮ ಸಲಹೆ ಏನು ಅಂತ?
ವಿದ್ಯಾರ್ಥಿಗಳು ಈಗ PUC ಮುಗಿಸ್ಕೊಂಡು, ಈಗ ಮೊದಲು PUC ಮುಗಿಸ್ಕೊಂಡು ಬರ್ತಾ ಇದ್ರು, ಈಗಲೂ PUC ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಬಟ್ ಮೊದಲು PUC ಮುಗಿಸ್ಕೊಂಡು ಬರ್ತಕ್ಕಂಥ ವಿದ್ಯಾರ್ಥಿಗಳು ಕಡಿಮೆ ಅಂಕ ತಗೊಂಡು ಅವರು ಕಮಿಟೆಡ್ ಆಗಿ ನಾನು ಇದನ್ನ ಓದ್ಲೇಬೇಕು, ನಾನು ಏನಾದ್ರು ಮಾಡ್ಲೇಬೇಕು ಅಂತಕ್ಕಂಥ ಒಂದು ಇದರಿಂದ ಬರ್ತಾ ಇದ್ರು.
ಕಮಿಟ್ಮೆಂಟ್ ಇತ್ತು.
ಕಮಿಟ್ಮೆಂಟ್ ಇತ್ತು. ಅದನ್ನ ಸಾಧನೆ ಮಾಡಿ ತೋರಿಸಿದ್ದಾರೆ. ನೂರಾರು ಜನ ಏನೋ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ, IFS ಆಗಿದ್ದಾರೆ, NGOಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, PhD ಹೊರದೇಶಗಳಲ್ಲಿ ಮಾಡ್ತಾ ಇದ್ದಾರೆ ಸಾಕಷ್ಟು. ಬಟ್ ಈಗಿನ ಬರ್ತಕ್ಕಂಥ ವಿದ್ಯಾರ್ಥಿಗಳು ನಾನು ಒಂದು ಅಬ್ಸರ್ವ್ ಮಾಡಿದ್ದು, ಆ ಕಮಿಟ್ಮೆಂಟ್ ಅಂತಕ್ಕಂಥದ್ದು ಕಡಿಮೆ ಇದೆ. ಅದಕ್ಕೆ ಯಾವುದೇ ಒಂದು ನೀವು ಶಿಕ್ಷಣ ಇರಲಿ ಅಥವಾ ವೃತ್ತಿ ಇರಲಿ, ಅದಕ್ಕೆ ಫಸ್ಟ್ ನಿಮ್ದು ಕಮಿಟ್ಮೆಂಟು, ಪ್ಯಾಷನ್ನು, ಒಂದು ಡಿಸಿಪ್ಲಿನ್ ಅಂತ ಇದ್ರೆ ನಿಜವಾಗ್ಲೂ ನೀವು ನಿಮ್ಮ ಏನು ಗುರಿ ಇಟ್ಕೊಂಡಿರ್ತೀರಿ, ಮೊದಲು ಗುರಿ ಇಡಬೇಕು. ಆ ಗುರಿಗೆ ತಕ್ಕನಾಗಿ ನಾವು ಅದಕ್ಕೆ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು. ಸೊ ವಿದ್ಯಾರ್ಥಿಗಳಿಗೆ ನನ್ನ ಸಂದೇಶ, ಇಲ್ಲಿ ಸಾಕಷ್ಟು ಅವಕಾಶಗಳನ್ನ ಇಲ್ಲಿ ನಾವು ಮಕ್ಕಳಿಗೆ ಕೊಡ್ತೀವಿ ಎಲ್ಲಾ ದೃಷ್ಟಿಯಿಂದನೂ. ಅದರ ಸದುಪಯೋಗವನ್ನ ಅವ್ರು ಪಡ್ಕೋಬೇಕು. ಅದಕ್ಕೆ ಒಂದು ಪ್ಯಾಷನ್ ಅಂಡ್ ಕಮಿಟ್ಮೆಂಟ್ ಅಂತಕ್ಕಂಥದ್ದು ಇರಬೇಕು ಅಂತಕ್ಕಂಥದ್ದು.